ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to Spiritual Alchemy seven. ಇವತ್ತಿನ ಸ್ವಿಚ್ ವರ್ಡ್ನ ಒಂದು ಸೀರೀಸಲ್ಲಿ ಯಾವುದ್ರ ಬಗ್ಗೆ ಅಂದರೆ ಸೆಲ್ಫ್ ಹೀಲಿಂಗ್ ಬಗ್ಗೆ. ಅಂದರೆ ನಿಮಗೆ ದೈಹಿಕವಾಗಿ ಅಥವಾ ಮಾನಸಿಕವಾಗಿ ಯಾವುದೇ ರೀತಿಯಾದ ಪ್ರಾಬ್ಲಮ್ ಇದ್ದರೂ ನಿಮ್ಮನ್ನು ನೀವೇ ಹೇಗೆ ಗುಣಪಡಿಸ್ಕೋಬಹುದು ಈ ಸ್ವಿಚ್ ವರ್ಡ್ಸು ಮತ್ತು ನಂಬರ್ಸನ್ನು ಯೂಸ್ ಮಾಡಿಕೊಂಡು ಅಂತ ಹೇಳ್ತೀನಿ. ಬರೀ ದೈಹಿಕ ಮತ್ತು ಮಾನಸಿಕ ಅಂದರೆ ಬರೀ ಅದು ಮಾತ್ರ ಅಲ್ಲ, ನಿಮ್ಮ ಅಂದರೆ ನಿಮ್ಮ ಫ್ಯಾಮಿಲಿಲಿ ಅಥವಾ ಫ್ರೆಂಡ್ಶಿಪ್ಪಲ್ಲಿ ಅಥವಾ ಲವ್ವಲ್ಲಿ ಯಾವುದೇ ರೀತಿಯಾದ ರಿಲೇಷನ್ಶಿಪ್ಪಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೂ ಕೂಡ ಈ ಹೀಲಿಂಗನ್ನು ನೀವು ಮಾಡ್ಕೋಬಹುದು. ಇವತ್ತು ನಾನು ನಿಮಗೆ ಎರಡು ನಂಬರ್ಸು ಮತ್ತು ಒಂದು ಸ್ವಿಚ್ ವರ್ಡನ್ನು ಹೇಳ್ತೀನಿ. ಈ ಸ್ವಿಚ್ ವರ್ಡ್ ಬಂದು ಬರೀ ನಿಮ್ಮ ಹೆಲ್ತ್ಗೋಸ್ಕರ ಮಾತ್ರ. ಹೆಲ್ತಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದಾಗ ಅದಕ್ಕೆ ನೀವು ಈ ಸ್ವಿಚ್ ವರ್ಡನ್ನು ಯೂಸ್ ಮಾಡಬಹುದು. ಈ ಸ್ವಿಚ್ ವರ್ಡ್ ಯಾವುದು ಅಂದರೆ ಬಿ ಇ ಬಿ. ತುಂಬ ಪುಟಾಣಿ ವರ್ಡ್ ಇದು. ಎಂಥ ಒಂದು ಅದ್ಭುತವಾದ ವರ್ಡ್ ಅಂದರೆ, ಈಗ ಬರೀ ನಿಮಗೆ ಅಲ್ಲ, ನಿಮ್ಮ ಮನೆಯಲ್ಲಿ ಯಾರಿಗಾದ್ರೂ ಮಗುಗೆ ಅಥವಾ ನಿಮ್ಮ ಮಗ, ಮಗಳು, ಗಂಡ, ಹೆಂಡತಿ, ಅತ್ತೆ, ಮಾವ, ಅಮ್ಮ, ಅಪ್ಪ, ಈ ರೀತಿ ಯಾರಿಗೇ ಆಗಲಿ ಮನೆಯಲ್ಲಿ ಜ್ವರ ಅಥವಾ ಬೇರೆ ಯಾವುದಾದ್ರೂ ಹೆಲ್ತ್ ಇಶ್ಯೂಸ್ ಇದ್ದಾಗ ನೀವು ಅವ್ರಿಗೋಸ್ಕರ ಪ್ರಾಕ್ಸಿ ಚಾಂಟಿಂಗ್ ಮಾಡಬಹುದು. ನೀರನ್ನು ಇಟ್ಕೊಂಡು ಆ ನೀರಿಗೆ ಇವರು ಗುಣ ಆಗ್ತಾರೆ ಬೇಗ ಅಂತ ಹೇಳ್ಕೊಂಡು, ಇಂಟೆನ್ಷನ್ನ ಹೇಳ್ಕೊಂಡು ಬಿ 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 ಅಂತ ಎಷ್ಟು ಜಾಸ್ತಿ ಸಲ ಸಾಧ್ಯ ಆದರೆ ಅಷ್ಟು ಜಾಸ್ತಿ ಚಲ ಸಲ ಚಾಂಟ್ ಮಾಡಿ ಆ ನೀರನ್ನು ಆ ವ್ಯಕ್ತಿಗೆ ಕೊಡಬಹುದು. ನಿಮಗೆ ಹೆಲ್ತ್ ಪ್ರಾಬ್ಲಮ್ ಇದ್ದಾಗ ನಿಮಗೋಸ್ಕರ ನೀವೇ ಬಿ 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 ಅಂತ ಹೇಳ್ಕೊಂಡಷ್ಟು ಬೇಗ ನೀವು ಸುಧಾರಿಸ್ಕೊಳ್ತೀರಾ. ಈ ಬಿ ಅಂತ ಚಾಂಟ್ ಮಾಡ್ಕೊಳ್ಳೋದು ಅಂದರೆ ನಾವು ನಮ್ಮ ಹೆಲ್ತ್ನ ವರ್ಸ್ಟ್ ಕಂಡೀಷನಿಂದ ಒಳ್ಳೆ ಕಂಡೀಷನ್ಗೆ ತಗೊಂಡು ಹೋಗ್ತಾ ಇದ್ದೀವಿ ಅಂತ ಅರ್ಥ. ಸೊ ಈಗ ಸ್ವಿಚ್ ವರ್ಡ್ ಆಯಿತು. ಈಗ ನಂಬರ್ಸ್ ಬಗ್ಗೆ ಮಾತಾಡೋಣ. ಈಗ ಸಪೋಸ್ ನಿಮಗೇನಾದರೂ ಯಾವುದೋ ಒಂದು ವಿಷಯದ ಬಗ್ಗೆ ತುಂಬ ಒತ್ತಡ ಆಗ್ತಾ ಇದೆ, ಟೆನ್ಷನ್ ಆಗ್ತಾ ಇದೆ, ನರ್ವಸ್ ಆಗ್ತಾ ಇದ್ದೀರಾ, ಭಯ, ಬೇಜಾರು, ದುಃಖ, ಈ ರೀತಿಯಾದ ಎಲ್ಲ ನೆಗೆಟಿವ್ ಇಮೋಷನ್ಸ್ ಯಾವುದೋ ಒಂದು ವಿಷಯದ ಬಗ್ಗೆ ಆಗ್ತಿದೆ ಅಂದ್ಕೊಳ್ಳೋಣ. ಆಗ ನೀವು ಈ ನಂಬರ್ನಿಂದ ನಿಮ್ಮನ್ನು ನೀವೇ ಗುಣಪಡಿಸ್ಕೋಬಹುದು. ಆ ನಂಬರ್ ಯಾವುದು ಅಂದರೆ ten hertz, ten H Z. ನೀವು ಬರ್ಕೊಳ್ಳೋವಾಗ ಟೆನ್ ಹೆಚ್ ಝೆಡ್ ಅಂತಾನೆ ಬರ್ಕೋಬೇಕು. ಯಾಕೆಂದರೆ ಆ ಹರ್ಟ್ಸ್ ಅನ್ನೋದು ಒಂದು ಫ್ರೀಕ್ವೆನ್ಸಿ. ಆ ಹತ್ತು ನಂಬರ್ನ ಫ್ರೀಕ್ವೆನ್ಸಿ ಅದು ನಮ್ಮ ದೇಹದೊಳಗೆ ಆ ನಂಬರ್ನ ಎನರ್ಜಿ ಹೋದಾಗ ಇಮಿಡಿಯೇಟ್ ಆಗಿ ಲೋ ಎನರ್ಜೆಟಿಕ್ ಆಗಿ ನಮಗೆ ಈ ರೀತಿಯಾದ ನೆಗೆಟಿವ್ ಇಮೋಷನ್ಸ್ ಬಂದಾಗ ಅಥವಾ ದೈಹಿಕವಾಗಿ ಏನಾದರೂ ನೋವುಗಳು ಎಲ್ಲ ಕಾಣಿಸ್ಕೊಂಡಾಗ, ಜ್ವರ ಇದೆಲ್ಲ ಆದಾಗ ನಾವು ಈ ನಂಬರ್ನ ಬರ್ಕೊಂಡಾಗ ಬೇಗ ಗುಣ ಗುಣ ಆಗ್ತೀವಿ. ಈಗ ಸಡನ್ನಾಗಿ ನಿಮಗೆ ತುಂಬಾ ಸಿಕ್ಕಾಪಟ್ಟೆ ತಲೆನೋವು ಬಂದ್ಬಿಡ್ತು, ಟ್ಯಾಬ್ಲೆಟ್ ತಗೊಂಡ್ರೂ ಹೋಗ್ತಿಲ್ಲ, ಏನು ಮಾಡಿದ್ರೂ ಹೋಗ್ತಿಲ್ಲ, ತುಂಬ ಇರಿಟೇಟ್ ಆಗ್ತಿದ್ದೀರಾ. ಅಂಥ ಟೈಮಲ್ಲಿ ಕೂಡ ಯಾವುದೇ ಕಲರ್ ಪೆನ್ ತಗೊಳ್ಳಿ, ನಿಮ್ಮ ಕೈ ಮೇಲೆ ಅಥವಾ ಕಾಲ್ ಮೇಲೆ, left side of your body, ಎಡ ಎಡಭಾಗದ ನಿಮ್ಮ ದೇಹದಲ್ಲಿ ಎಲ್ಲಾದರೂ ಪರವಾಗಿಲ್ಲ, ಈ ಟೆನ್ ಹೆಚ್ ಝೆಡ್ ಅಂತ ಬರ್ಕೊಳ್ಳಿ. ನಿಮಗೆ ಇನ್ಸ್ಟೆಂಟಾಗಿ ಗುಣ ಆಗೋದನ್ನು ನೀವು ನೋಡ್ತೀರಾ. ಸೊ ನೀವೇನು ಮಾಡಬೇಕು, ಮನಸ್ಸಲ್ಲಿ ಬಿ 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 ಅಂತ, ಅಂದರೆ ಹುಷಾರಾಗ್ ಹುಷಾರಾಗ್ತಿದ್ಯಾ ಹುಷಾರಾಗ್ತಿದ್ಯಾ ಅಂತ ಹೇಳೋದು ನಿಮಗೆ ನೀವೇ. ಬಿ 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 ಅಂತ ಹೇಳ್ಕೊಂಡು ಕೈ ಮೇಲೆ ಹೆಚ್ ಝೆಡ್ ಅಂತ ಬರ್ಕೊಂಬಿಡಿ, ಹೀಲಿಂಗು ಇಮಿಡಿಯೇಟ್ ಆಗಿ ಶುರು ಆಗ್ಬಿಡುತ್ತೆ. ಈಗ ಈ ಸೆಲ್ಫ್ ಹೀಲಿಂಗ್ನ ಎರಡನೇ ನಂಬರ್ ಬಗ್ಗೆ ಹೇಳ್ತೀನಿ. ಈ ನಂಬರ್ ಸ್ವಲ್ಪ ದೊಡ್ಡದಾಗಿದೆ, ಆದರೆ ಎಫೆಕ್ಟಿವ್ ಆಗಿದೆ. Seven two one comma three four eight comma one nine two. ಈ ಕಾಮ ಅಲ್ಲಿ ಇರಲೇಬೇಕು. ಸಪೋಸ್ ಕಾಮ ಬೇಡ ಅಂದರೆ ಒಂದು ಚಿಕ್ಕ ಡ್ಯಾಶ್ ಕೂಡ ಹಾಕೋಬಹುದು. Seven two one comma three four eight comma one nine two. So ಈ ಒಂದು ದೊಡ್ಡ ನಂಬರ್ ಕೂಡ ಹೀಲಿಂಗ್ಗೆ ಪವರ್ಫುಲ್ ನಂಬರ್. ನೀವು ಆವಾಗಲೇ ಬರೆದ್ರಲ್ವಾ ಟೆನ್ ಹೆಚ್ ಝೆಡ್, ಅದು ಮತ್ತೆ ಈ ಈ ನಂಬರ್ ಎರಡೂ ಕೂಡ ಬರ್ಕೋಬಹುದು, ಒಂದರ ಕೆಳಗೆ ಒಂದು. ಈ ರೀತಿ ಬರ್ಕೊಳ್ಳೋದ್ರಿಂದ ಈ ನಂಬರ್ಸ್ನಲ್ಲಿರುವ ಇರುವಂಥ ಎನರ್ಜಿ ನಿಮ್ಮ ದೇಹದಲ್ಲಿ ಹೋಗಿ ನಿಧಾನಕ್ಕೇನೆ ನಿಮ್ಮ ಎನರ್ಜಿ ಜಾಸ್ತಿ ಆಗ್ತಾ ಹೋಗ್ತಾ ಇರುತ್ತೆ. ಸೊ ಯಾವಾಗೆಲ್ಲ ನಿಮಗೆ ನಿಮ್ಮ ದೇಹದಲ್ಲಿ ಯಾವುದಾದ್ರೂ ಒಂದು ಈ ಜ್ವರ ಅಥವಾ ತಲೆನೋವು, ಗಂಟ್ಲು ನೋವು ಈ ರೀತಿಯಾದ ಹೆಲ್ತ್ ಇಶ್ಯೂಸ್ ಬರುತ್ತೋ ಆಗೆಲ್ಲ ಮಲ್ಕೊಂಡೆ ಆರಾಮಾಗಿ ಬಿ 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 ಅಂತ ಚಾಂಟ್ ಮಾಡಿಕೊಂಡು ಈ ಎರಡು ನಂಬರ್ಸು ಅಥವಾ ಯಾವುದಾದ್ರೂ ಒಂದು ನಂಬರ್ ಬರ್ಕೊಂಡು ನಿಮ್ಮನ್ನು ನೀವೇ ಹೀಲ್ ಮಾಡಿಕೊಂಡು ಬೇಗ ಗುಣ ಆಗಿ. ಇದು ಬರೀ ದೈಹಿಕವಾದ ಸಮಸ್ಯೆಗಳಲ್ಲ, ಒತ್ತಡ, ಕೋಪ, ದುಃಖ, ಭಯ, ಈ ಈ ರೀತಿಯಾದ ಯಾವುದಾದ್ರೂ ಇನ್ಸಿಡೆಂಟ್ ಸಡನ್ ಆಗಿ ನಡೆದು ಅದರಿಂದ ನಿಮಗೆ ತುಂಬ ಗಾಬರಿ ಆಗ್ತಾ ಇದೆ, ಎದೆ ಬಡಿತ ಜಾಸ್ತಿ ಆಗ್ತಾ ಇದೆ ಅಂತ ಅನ್ನಿಸ್ದಾಗ ಕೂಡ ನೀವು ಈ ನಂಬರ್ಸ್ನ ಬರ್ಕೊಂಡು ಬಿ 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 ಅಂತ ಚಾಂಟ್ ಮಾಡಿದಾಗ ಖಂಡಿತ ನೀವು ನಾರ್ಮಲ್ ಆಗಿಬಿಡ್ತೀರಾ. ಸೊ ಇಲ್ಲಿಗೆ ಇವತ್ತಿನ ಸ್ವಿಚ್ ವರ್ಡ್ ಸೀರೀಸ್ನ ವಿಡಿಯೋ ಮುಗೀತು. ಮತ್ತೆ ನಾಳೆ ಬೆಳಿಗ್ಗೆ ಇನ್ನೊಂದು ಸ್ವಿಚ್ ವರ್ಡ್ನ ವಿಡಿಯೋಲಿ ನಿಮ್ಮನ್ನು ಭೇಟಿ ಮಾಡ್ತೀನಿ ಸ್ನೇಹಿತರೆ. ಧನ್ಯವಾದಗಳು.